ಈದ್ ಮಿಲಾದ್ ಹಾಗೂ ಗಣೇಶನ ಹಬ್ಬದ ಪ್ರಯುಕ್ತ ಶಾಂತಿ ಸಭೆ. ಈದ್ ಮಿಲಾದ್ ಹಬ್ಬ ಇರುವುದರಿಂದ ಹಿಂದೂ ಮುಸ್ಲಿಮರು ಪರಸ್ಪರ ಸ್ನೇಹ ಸೌಹಾರ್ದತೆಯಿಂದ ವರ್ತಿಸಿ ಶಾಂತಿಯುತವಾಗಿ ಹಬ್ಬ ಆಚರಿಸಬೇಕು ಎಂದು ಡಿವೈಎಸ್ಪಿ ಕೆ ರಾಜಣ್ಣ ಹೇಳಿದರು. ಇವರು ನಗರದ ಪೊಲೀಸ್ ಠಾಣೆಯಲ್ಲಿ ಶನಿವಾರ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಪೊಲೀಸ್ ಇಲಾಖೆ ವತಿಯಿಂದ ಮುಸ್ಲಿಂ ಹಾಗೂ ವಿವಿಧ ಸಮುದಾಯದ ಮುಖಂಡರಿಗೆ ಆಯೋಜಿಸಿದ್ದ ಶಾಂತಿ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಪ್ರತಿ ಹಬ್ಬದ ಹಿಂದೆ ಹಿನ್ನೆಲೆ ಇರುತ್ತದೆ. ಹಬ್ಬಗಳನ್ನು ಸೌಹಾರ್ದತೆಯಿಂದ ಆಚರಿಸಬೇಕು. ಇನ್ನೊಬ್ಬರ ಭಾವನೆಗೆ ಧಕ್ಕೆ ತರುವುದಾಗಲಿ ಅವಹೇಳನ ಮಾಡುವುದಾಗಲಿ ಮಾಡುವಂತಿಲ್ಲ. ಕೆಲವು ಕಿಡಿಗೇಡಿಗಳು ಶಾಂತಿ ಸುವ್ಯವಸ್ಥೆ ಕದಡುವ ಕೆಲಸ ಮಾಡಲು ಗುಂಪಿನೊಳಗೆ ಸೇರಿಕೊಳ್ಳುತ್ತಾರೆ. ಹೊಸ ಮುಖ ಕಂಡ ತಕ್ಷಣ ಅವರನ್ನು ಮಾತನಾಡಿಸಿ ವಿಚಾರಿಸಿದಾಗ ಅವನ ಮನಸ್ಥಿತಿ ಬದಲಾಗುತ್ತದೆ. ಶಾಂತಿ ಸುವ್ಯವಸ್ಥೆಗಾಗಿ ಎಲ್ಲರೂ ಪೊಲೀಸ್ ಇಲಾಖೆಯೊಂದಿಗೆ ಸಹಕರಿಸುವಂತೆ ತಿಳಿಸಿದರು. Mounesh Achar, N K S T V four news, Challakere.
ಇದು ಮಕ್ಕಾದಾಗ ಏನು ಮಾಡ್ತಾರೆ, ಮದೀನಾದಾಗ ಏನು ಮಾಡ್ತಾರೆ ಅನ್ನೋದು ಗೊತ್ತು. ಒಂದು ಭಾಳ ಮೊಹಮ್ಮದ್ ಪೈಗಂಬರವರ ಈ ಜನ್ಮ ದಿನಾಂಕ ಜ ಜನ್ಮ ದಿನದಂದು ಇದು ಇರುವಂಥ ಕಾರ್ಯಕ್ರಮ. ನಾವೆಲ್ಲ ಈ ಸೌದಿಗೆ ಅಥವಾ ಮಕ್ಕಾ ಅಥವಾ ಮದೀನಿಗೆ ಎಸ್ಪೆಷಲಿ ನಾವು ಕಂಪೇರ್ ಮಾಡಿದರೆ ಅಲ್ಲಿ ಯಾವುದು ಮೆರವಣಿಗೆ ಇಲ್ಲ, ಯಾವುದು ಬ್ಯಾನರ್ ಇಲ್ಲ, ಯಾವುದು ಬಂಟಿಂಗ್ಸ್ ಇಲ್ಲ, ಯಾವುದು ಮ್ಯೂಸಿಕ್ ಸಿಸ್ಟಮ್ ಇಲ್ಲ, ಯಾವುದು ಯಾವುದೇ ರೀತಿ ಅಲ್ಲಿ ಕಂಡು ಬರೋದಿಲ್ಲ ಇವೆಲ್ಲ. ಬಟ್ ನಮ್ಮ ಈ ಒಂದು ಇಂಡಿಯಾದಾಗ, ಪಾಕಿಸ್ತಾನ, ಅಫ್ಘಾನಿಸ್ತಾನ ಕೆಲವೊಂದು ಕಂಟ್ರೀಸಲ್ಲಿ ಇದನ್ನು ಒಂದು ನಮೂನಿ ಮೆರವಣಿಗೆ ಮತ್ತು ಎಲ್ಲ ಬ್ಯಾನರು, ಬಂಟಿಂಗ್ಸು, ಅದು ಬೇಕಂತ ಮೆರವಣಿಗೆ ಜೊತೆಗೆ ಸೌಂಡ್ ಬಾಕ್ಸು ಅದು ಇದು ಎಲ್ಲ ಇದೆಲ್ಲ ನಾವು ಮಾಡಕತ್ತೀವಿ. ಇದು ಆ್ಯಕ್ಚುಲಿ ಮಾಡಬಾರ್ದು ಅಂತಂದು ಐತಿ. ಹಾಗೆಲ್ಲ ಅಲ್ಲೇ ಮಾಡೋದಿಲ್ಲ, ಅವ್ರು ಹುಟ್ಟಿದಂಥ ಸ್ಥಳದಲ್ಲೇ ಮಾಡೋದಿಲ್ಲ. ಬಟ್ ನಾವಿಲ್ಲೆಲ್ಲ ಮಾಡಾಕತ್ತೀವಿ, ಅದು ಬಂದ್ಬಿಟ್ಟೈತಿ. ಈಗ ನೀವು ಪೂರಾ ತಿಳ್ಕೊಂಡವರೆಲ್ಲ ಅದನ್ನು.
ನಾವು ಸಹ ಏನೂ ಆಗಿಲ್ಲ ಅಂತಲೇ ಹೇಳ್ತೀವಿ. ಆದರೆ ಯಾರ್ದೋ ಒಬ್ಬನ ಮನಸ್ಸಲ್ಲಿ ಅಥವಾ ಯಾರ್ದೋ ಎರಡು ಮನಸ್ಸಲ್ಲ ಮೂರು ಮನಸ್ಸಲ್ಲಿ ಇಷ್ಟೇ ಏನಾದ್ರು ಒಂದು ಸಣ್ಣ ಕಿಡಿಗೇಡಿತನ ಮಾಡಬೇಕು ಅಂತ ಬಂದವ್ರಿಗೆ ಯಾರು ತಡಿಲಿಕ್ಕಾಗೋದಿಲ್ಲ. ಅಂತಹ ಅಪೂರ್ವ ಚರಿತ್ರೆಯನ್ನು ಏನಾದ್ರು ತಾವುಗಳು ಅರಿತಿದ್ರೆ ಅಂಥವ್ರ ಬಗ್ಗೆ ಸ್ವಲ್ಪ ತಿಳಿ ತಿಳುವಳಿಕೆ ಹೇಳಿ. ಅಂತ ನಮ್ಮ ಮೆರವಣಿಗೆಯಲ್ಲಿ ಅಥವಾ ಗುಂಪಲ್ಲಿ ಸೇರಿದ ಸಂದರ್ಭದಲ್ಲಿ ನೀವು ಯಾರಾದರೂ ಮುಖಂಡರುಗಳು ಸುಮ್ಮನೆ ಒಂದ್ ಒಮ್ಮೆ ಅವ್ರು ಮಾತಾಡಿಸ್ಬಿಟ್ರೆ ಅವ್ರ ಮೈಂಡ್ ಡೈವರ್ಟ್ ಆಗಿಬಿಡ್ತದೆ. ಅವ್ರು ಸುಮ್ಮನೆ ಮಾತಾಡ್ಸ್ಬಿಟ್ರೆ ಸಾಕು, ತಾವು ಏನಪ್ಪ ಯಾವಾಗ ಬಂದು ಎಲ್ಲಿದೆ, ಹೌದಾ, ತಿಂಡಿ ಆಯ್ತಾ, ಊಟ ಆಯ್ತು, ಸುಮ್ಮನೆ ತಾವು ಯಾರು ಅವ್ರು ಮಾತಾಡಿಸ್ಬಿಟ್ರೆ ಆ ನಾನು ಇಲ್ಲಿ ನೋಟೆಡ್ ಆದೆ, ನಮ್ಮ ಕಾರ್ಯಕ್ರಮ ಎಲ್ಲ ಸುಸಜ್ಜಿತವಾಗುತ್ತೆ. ಹಾಗಾಗಿ ಈಗ ನಮ್ಮದು ಏನು ಹಬ್ಬ ಇದೆ, ಹಬ್ಬದಲ್ಲಿ ಎರಡು ಮೂರು ಕಡೆಯಿಂದ ತಾವುಗಳೆಲ್ಲ ಮೆರವಣಿಗೆಯಲ್ಲಿ ಬರ್ತೀರಾ. ನಿಮ್ಮ ಮೆರವಣಿಗೆಗೆ ನಾವು ನಾವು ಖಂಡಿತ ನಮ್ಮ ಇಲಾಖೆಯಿಂದ ನಮ್ಮಿಂದ ಸಂಪೂರ್ಣ ಸಹಕಾರ ಇದೆ.
ರೀತಿಯಿಂದ ನಾವು ಸಹಕರಿಸಿದ್ದೀವಿ, ಅವರು ಸಹಕರಿಸಿದ್ದಾರೆ. ನಮ್ಮೂರಲ್ಲಿ ಯಾವ ಥರವಾಗಿರ್ತಕ್ಕಂಥ ಗಲಭೆ ಅಂಥದ್ದೇನಾದರೆ ಇಲ್ಲಿ ಒಂಬತ್ತು ಮಸೀದಿ ಮುತುವಲ್ಲಿಗಳು ಬಂದಾರೆ. ಒಂಬತ್ತು ಮುತು ಮಸೀದಿಗಳ ಮುತುವಲ್ಲಿಗಳು, ಮೆಂಬರ್ಗಳು ಮತ್ತು ಹಿರಿಯರು ಬಂದಿದ್ದಾರೆ. ನಾವು ಯಾವ ನೀವು ಹೇಳ್ತಿರೋ ನೇಮ, ಆ ನೇಮದ ಪ್ರಕಾರ ಪಾಲಿಸ್ತೀವಿ. ಮೊದಲನೇ ಕರ್ತವ್ಯ ನಮ್ಮದು, ನಾವು ಡಿ ಜೆ ತರಲ್ಲ.
ನಾವು ಡಿ ಜೆ ತರೋದಿಲ್ಲ, ನಾವು ಬರೇ ಮೈಕ್ನಲ್ಲಿ ನಾತ್ಗಳನ್ನು ಹೇಳ್ತೀವಿ ಹೊರತು ನಾವು ಡಿ ಜೆನ ಅಲೋ ಮಾಡೋದಿಲ್ಲ, ಡಿ ಜೆ ಬಳಸೋದೇ ಇಲ್ಲ. ಮೊದಲನೇ ನಮ್ದು. ಎರಡನೇದು, ನೀವು ಯಾವ ಒಂದು ದಾರಿ ಕೊಟ್ಟಿದ್ದೀವಿ, ಈ ದಾರಿ ನಾವು ಮೂರು ಗಂಟೆಗೆ ನಾವು ಭಾನುವಾರದ ದಿವಸ ಸೋಮವಾರದ ದಿವಸ ಮೂರು ಗಂಟೆಗೆ ನಾವು ಮದೀನಾ ಮಸೀದಿಯಿಂದ ನಮ್ಮ ಮೆರವಣಿಗೆ ಶುರುವಾಗಿ ಎಸ್ ಆರ್ ರೋಡಿಂದ ಬಂದು ಕೊಲ್ಮೆ ರೋಡಿಂದ ಬಂದು ಸರ್ಕಲಿಗೆ ಬಂದು ಮಹಬೂಬ್ ಸಬಾನಿ ದರ್ಗಾ ಹತ್ರ ಬಂದು ಆಮೇಲೆ ರಹೀಂ ನಗರ ಬಂದು ಅಂಬೇಡ್ಕರ್ ನಗರಕ್ಕೆ ಮುಕ್ತಾಯ ಆಗುತ್ತೆ. ಸುಮಾರು ಮೂರು ಗಂಟೆ ಆಗ್ಬೋದು. ಆ ಮೂರು ಗಂಟೆ ಆಗುತ್ತೆ. ಆ ಮೂರು ಗಂಟೆ ತನಕ ನಮಗೆ ದಯವಿಟ್ಟು ತಾವು ರಕ್ಷಣೆನೂ ಕೊಡಬೇಕು, ನಾವು ನಿಮಗೆ ಸಹಕರಿಸ್ತೀವಿ, ನೀವು ನಮಗೆ ಸಹಕರಿಸ್ಬೇಕು. ಇಲ್ಲಿ ಹಿಂದೂ ಬಾಂಧವಗಳಿದ್ದಾರೆ, ಅವರು ಕೂಡ ನಮಗೆ ಸಹಕರಿಸ್ಬೇಕು. ನಾವು ಯಾವ ಥರವಾಗಿರ್ತಕ್ಕಂಥ.